ಸ್ನೇಹಿತರೆ, ಭಾರತ ದೇಶದಲ್ಲಿ 67 ಲಕ್ಷ ಕಿಲೋಮೀಟರ್ ರಸ್ತೆ ಇದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ರಸ್ತೆ ಹೊಂದಿರುವ ದೇಶಗಳಲ್ಲಿ ಎರಡನೇ ಸ್ಥಾನ ಭಾರತ ಬರುತ್ತೆ. ಮೊದಲ ಸ್ಥಾನ ಯುನೈಟೆಡ್ ಸ್ಟೇಟ್ಸ್, ಎರಡನೇ ಸ್ಥಾನ india, ಮೂರನೇ ಸ್ಥಾನ ಚೈನಾ. ಸಾಕಷ್ಟು ಜನ ಹೇಳ್ತಾರೆ ಚೈನಾ ದೇಶದಲ್ಲಿ ಅತಿ ಹೆಚ್ಚು ರಸ್ತೆ ಮಾರ್ಗ ಇದೆ, China is highly developed country ಅಂತ. ಆದರೆ ಚೈನಾ ದೇಶದಲ್ಲಿ 53,50,000 ಕಿಲೋಮೀಟರ್ ರಸ್ತೆ ಮಾರ್ಗ ಹೊಂದಿದೆ. ಭಾರತ ದೇಶದಲ್ಲಿ 67 ಲಕ್ಷ ಕಿಲೋಮೀಟರ್ ರಸ್ತೆ ಮಾರ್ಗ ಇದೆ. ರಸ್ತೆ ಮಾರ್ಗದಲ್ಲಿ ಭಾರತ ದೇಶಕ್ಕೆ ಹೋಲಿಸಿದರೆ ಚೈನಾ ಅತ್ಯಂತ ಹಿಂದೆ ಇದೆ. ಚೈನಾ ದೇಶದ ಅತ್ಯಂತ ಪ್ರಮುಖ ನಗರಗಳಲ್ಲೇ ಇನ್ನೂ ರಸ್ತೆನೇ ನಿರ್ಮಾಣ ಆಗಿಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಾ, ಭಾರತ ದೇಶದಲ್ಲಿ ಈ ಒಂದು ನಗರದಲ್ಲಿ ಇರುವ 10 ಕಿಲೋಮೀಟರ್ ರಸ್ತೆ ಚಲಿಸಲು ಇಡೀ ಪ್ರಪಂಚವೇ ಹೆದರುತ್ತೆ. ಮತ್ತು ಈ ರಸ್ತೆಯಲ್ಲಿ ಹೋಗುವಾಗ ಎದೆ ಬಡಿತ ಹೆಚ್ಚಾಗುತ್ತೆ. ಈ ರಸ್ತೆ ಯಾವುದೇ ಘಾಟ್ ಸೆಕ್ಷನ್ ಅಲ್ಲ, ಕಾಡಿನ ದಾರಿಯೂ ಅಲ್ಲ. ಎಲ್ಲರ ರಸ್ತೆ ರೀತಿಯಲ್ಲೇ ಒಂದು ಸಾಧಾರಣ highway. ಈ ರಸ್ತೆಯಲ್ಲಿ ಗಾಡಿ ಓಡಿಸಬೇಕು ಅಂದ್ರೆ ಗುಂಡಿಗೆ ಗಟ್ಟಿ ಇರಬೇಕು. ಅಧಿಕಾರಿಗಳು ಮತ್ತು ಮಂತ್ರಿಗಳು ಕೂಡ ಕಾರಲ್ಲೇ ಈ ರಸ್ತೆಯಲ್ಲಿ ಓಡಾಡೋಕೆ ಹೆದರ್ತಾರೆ. ಅಪ್ಪಿತಪ್ಪಿ ಏನಾದರೂ ಈ ರಸ್ತೆಯಲ್ಲಿ ಬಂದ್ರೆ 40 ಕಿಲೋಮೀಟರ್ ವೇಗ ದಾಟಿ ಯಾರು ಕೂಡ ಹೋಗಲ್ಲ. ನೋಡೋದಕ್ಕೆ ಸಾಧಾರಣ highway ರೀತಿ ಇದೆ. ಇದರಲ್ಲಿ ಎದುರೋದು ಏನಿದೆ ಅಂತ ಕೇಳ್ತಾ ಇದ್ದೀರಾ? ವಿಡಿಯೋ ಪೂರ್ತಿ ನೋಡಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಭಾರತ ದೇಶದ ಅತ್ಯಂತ ನಿಗೂಢತೆ ತುಂಬಿರುವ ರಸ್ತೆ ಅಂತಾನೆ ಪರಿಗಣಿಸಲಾಗಿರುವ ಏಕೈಕ ರಸ್ತೆನೇ ಈ ಡೆಲ್ಲಿ ಕಂಟೋನ್ಮೆಂಟ್. ಇಂದಿಗೂ ಬಿಡಿಸಲಾಗದಷ್ಟು ನಿಗೂಢತೆಯನ್ನು ಹಿಡಿದುಕೊಂಡು ಸಾಗುತ್ತಿರುವ ಏಕೈಕ ರಸ್ತೆಯೇ ಈ ಡೆಲ್ಲಿ ಕಂಟೋನ್ಮೆಂಟ್ ರಸ್ತೆ. ಸ್ನೇಹಿತರೆ, ಡೆಲ್ಲಿ ಕಂಟೋನ್ಮೆಂಟ್ ರಸ್ತೆಯಲ್ಲಿ ಚಲಿಸುವ ಸಾಕಷ್ಟು ಜನಗಳಿಗೆ ವಿಚಿತ್ರ ವಿಚಿತ್ರ ಅನುಭವಗಳು ಆಗ್ತಾ ಇತ್ತು, ಇಂದಿಗೂ ಆಗುತ್ತಾನೇ ಇದೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಡೆಲ್ಲಿಯ ಒಂದು ಮನೆಯ ಒಳಗಡೆ ಹುಡುಗ ತನ್ನ ಪಾಡಿಗೆ ತಾನು ನಿದ್ದೆ ಮಾಡ್ತಾ ಇದ್ದ. ಸ್ನೇಹಿತರಿಂದ ಒಂದು ಫೋನ್ ಕರೆ ಬರುತ್ತೆ. ರಾತ್ರಿ ಸುಮಾರು 11 ಗಂಟೆ ಫೋನ್ ರಿಸೀವ್ ಮಾಡಿದ ಹುಡುಗನಿಗೆ ಹೇಳಿದ ಸ್ನೇಹಿತರು, ನಮ್ಮ ಹುಡುಗನ ಒಬ್ಬನದ್ದು ಬರ್ತ್ಡೇ ಪಾರ್ಟಿ ಇದೆ, ನೀನು ಬಾ, ಬರ್ತಡೆಗೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಸ್ನೇಹಿತರು ಬರ್ತ್ಡೇ ಸೆಲೆಬ್ರೇಷನ್ಗೆ ಕರೆದ್ರು ಅಂತ ಹೊರಟ ಯುವಕ ಕಂಟೈನ್ಮೆಂಟ್ ರಸ್ತೆಯಲ್ಲೇ ಕಾರ್ ಓಡಿಸಿಕೊಂಡು ಹೋಗ್ತಾ ಇರ್ತಾನೆ. ಸ್ನೇಹಿತರು ಮತ್ತೆ ಕಾಲ್ ಮಾಡ್ತಾರೆ, ನೀನು ಕಂಟೈನ್ಮೆಂಟ್ ರಸ್ತೆಯಲ್ಲಿ ಬರಬೇಡ ಮತ್ತು ಯಾರಾದರೂ ಡ್ರಾಪ್ ಕೇಳಿದರೆ ಕೊಡಬೇಡ ಅಂತ. ಅದಕ್ಕೆ ಈ ಹುಡುಗ ಹೇಳ್ತಾನೆ, ಈ ಕಂಟೈನ್ಮೆಂಟ್ ರಸ್ತೆಯ ಕತೆ ನನಗೂ ಗೊತ್ತು, ಇವೆಲ್ಲ ನಾನು ನಂಬೋದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿ ಬಿಡ್ತಾನೆ. ಕಾರಲ್ಲಿ ಅದೇ ರಸ್ತೆಯಲ್ಲಿ ಹಾಗೆ ಮುಂದೆ ಹೋಗುವಾಗ ಪ್ರಕಾಶಮಾನವಾದ ಒಂದು ಬೆಳಕು ರಸ್ತೆ ಪಕ್ಕದಲ್ಲಿ ಕಂಡು ಬರುತ್ತೆ. ಈ ಹುಡುಗನಿಗೆ ಒಂದು ಕ್ಷಣ ಭಯ ಆಗುತ್ತೆ. ಕಾರ್ ನಿಲ್ಲಿಸೋದಿಲ್ಲ, ಹಾಗೆ ಮುಂದೆ ಸಾಕ್ತಾನೆ. ಆದರೆ ಬೆಳಕು ಮಾತ್ರ ಹಿಂಬಾಲಿಸಲು ಶುರು ಮಾಡುತ್ತೆ. ಸ್ವಲ್ಪ ಸಮಯದ ನಂತರ ಬೆಳಕು ಕೂಡ ಮಾಯ ಆಗುತ್ತೆ. ತನಗೆ ಆದ ಅನುಭವದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಹುಡುಗ ಹಂಚಿಕೊಂಡಿದ್ದಾನೆ. ಸ್ನೇಹಿತರೆ, ನೀವು ಗೂಗಲ್ ಸರ್ಚ್ಗೆ ಹೋಗಿ ಡೆಲ್ಲಿ ಕಂಟೈನ್ಮೆಂಟ್ ಮಿಸ್ಟ್ರಿ ಅಥವಾ ಡೆಲ್ಲಿ ಕಂಟೈನ್ಮೆಂಟ್ ಸ್ಟೋರಿ ಅಂತ ಟೈಪ್ ಮಾಡಿದರೆ ಸಾಕಷ್ಟು ವಿಚಾರಗಳು ಕಂಡುಬರುತ್ತೆ. ನೀವು ಕೂಡ ಓದಬಹುದು. ಈ ವಿಡಿಯೋ ಯಾವುದೇ ಕಟ್ಟುಕತೆ ಅಲ್ಲ, ಪ್ರಪಂಚ ಏನು ಹೇಳುತ್ತೋ ಅದನ್ನು ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸ್ನೇಹಿತರೆ, 1914 ಆಗಿನ ಸಮಯ ಭಾರತ ದೇಶವನ್ನು ಆಳುತ್ತಾ ಇದ್ದದ್ದು ಬ್ರಿಟಿಷರು. ಈ ಡೆಲ್ಲಿ ಕಂಟೈನ್ಮೆಂಟ್ ಪ್ರದೇಶವನ್ನು ಹುಡುಕಿ ಯೋಧರ ಸ್ಮಶಾನವಾಗಿ ಬದಲಾಯಿಸ್ತಾರೆ.
ಈ ಡೆಲ್ಲಿ ಕಂಟೈನ್ಮೆಂಟ್ ರಸ್ತೆಯ ಸುತ್ತಮುತ್ತ ಸುಮಾರು 1000ಕ್ಕೂ ಹೆಚ್ಚು ಸೈನಿಕರ ಸಮಾಧಿ ಇದೆ. ಈ ಸಮಾಧಿಯ ಪಕ್ಕದಲ್ಲೇ ಒಂದು ರಸ್ತೆ ಹಾದು ಹೋಗುತ್ತೆ. ಈ ರಸ್ತೆಯಲ್ಲಿ ರಾತ್ರಿ ಹೊತ್ತು ಚಲಿಸುವ ವಾಹನಗಳನ್ನು ಹಿಂಬಾಲಿಸುವ ಈ ಬೆಳಕು. ಈ ವಿಚಾರ ನಂಬಲು ಸಾಧ್ಯವಿಲ್ಲ ಮತ್ತು ನಗು ಕೂಡ ಬರುತ್ತೆ. ಆದರೆ ಇದನ್ನು ಪರೀಕ್ಷೆ ಮಾಡಲು ಹೋದವರು ಕೂಡ ಅನುಭವ ಆಗಿದೆ. ಸ್ನೇಹಿತರೆ, ಈ ರಸ್ತೆಯಲ್ಲಿ ನೀವು ಕಾರಲ್ಲಿ ಹೋಗ್ತಾ ಇರುವ ಹಾಗೆ ಭಾವಿಸಿ, ನಿಮ್ಮ ಪಕ್ಕದಲ್ಲಿ ಅಗೋಚರವಾದ ಬೆಳಕು ಹಿಂಬಾಲಿಸಿಕೊಂಡು ಬರ್ತಾ ಇರುವ ಹಾಗೆ ಕಂಡು ಬಂದರೆ ಏನಾಗುತ್ತೆ? ಹೃದಯ ಬಡಿತವೇ ನಿಂತು ಹೋಗುತ್ತೆ. ಜನರ ಅಭಿಪ್ರಾಯ ಏನಪ್ಪಾ ಅಂತಂದರೆ, ಹೀಗೆ ಕಾಣುವ ಬೆಳಕನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಗಮನ ಕೊಟ್ಟು ನೋಡಬಾರ್ದು, ನೋಡಿದರೆ ಅಪಾಯ ಆಗುತ್ತೆ ಅಂತ ಹೇಳ್ತಾರೆ. ಸಾಕಷ್ಟು ಜನ ಹೇಳ್ತಾರೆ ಈ ರಸ್ತೆಯ ಪಕ್ಕದಲ್ಲಿ ಇರುವ ಕಂಟೈನ್ಮೆಂಟ್ ಸ್ಮಶಾನದಿಂದಲೇ ಈ ಬೆಳಕು ಬರ್ತಾ ಇರೋದು ಅಂತ. ಇನ್ನು ಸಾಕಷ್ಟು ಜನ ಬೇರೆ ಕಥೆನೇ ಹೇಳ್ತಾರೆ. ಅದೇನಪ್ಪ ಅಂದರೆ, ಹಲವು ವರ್ಷಗಳ ಹಿಂದೆ ವಧುವಿನ ಕುಟುಂಬ ಕಾರಿನಲ್ಲಿ ಹೋಗುವಾಗ ಇದೇ ಕಂಟೈನ್ಮೆಂಟ್ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ವಧುವಿನ ತಂದೆ ತಾಯಿ ಸ್ಥಳದಲ್ಲೇ ಸಾವನ್ನಪ್ತಾರೆ. ಮದುವೆಯ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಂಡಿದ್ದ ವಧುವಿನ ಜೀವನ ನರಕ ಆಗುತ್ತೆ. ಕಂಟೈನ್ಮೆಂಟ್ ರಸ್ತೆಯಲ್ಲೇ ಚಲಿಸುತ್ತಿದ್ದ ಬೇರೆ ವಾಹನಗಳಿಗೂ ಕೇಳಿಕೊಳ್ತಾಳೆ, ನನ್ನನ್ನು ಕಾಪಾಡಿ, ನಾನು ಬದುಕಬೇಕು, ಬೇಗ ಆಸ್ಪತ್ರೆಗೆ ಸೇರಿಸಿ ಅಂತ. ಆದರೆ ಯಾರು ಕೂಡ ಸಹಾಯ ಮಾಡಲ್ಲ. ನಂತರ ರಸ್ತೆಯಲ್ಲೇ ಒದ್ದಾಡಿ ಒದ್ದಾಡಿ ಸಾವನ್ನಪ್ತಾಳೆ. ಇವಳ ಆತ್ಮವೇ ಕಂಟೈನ್ಮೆಂಟ್ ರಸ್ತೆಯಲ್ಲಿ ಹೋಗುವವರಿಗೆ ಕಾಟ ಕೊಡುತ್ತಾ ಇದೆ ಅಂತ ಹೇಳ್ತಾರೆ. ಈ ಘಟನೆ ಎಷ್ಟು ನಿಜ ಅಂತ ಇಂದಿಗೂ ಯಾರಿಗೂ ತಿಳಿದು ಬಂದಿಲ್ಲ. ಸ್ನೇಹಿತರೆ, ನೀವೇನಾದರೂ ಡೆಲ್ಲಿ ಕಂಟೈನ್ಮೆಂಟ್ ರಸ್ತೆಯಲ್ಲಿ ಹೋಗಿದ್ರೆ, ಈ ರೀತಿ ಅನುಭವ ಆಗಿದ್ರೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಡೆಲ್ಲಿ ಕಂಟೈನ್ಮೆಂಟ್ ರಸ್ತೆ ಇಂದಿಗೂ ನಿಗೂಢವಾಗಿ ಉಳಿದಿರೋದು ಮಾತ್ರ ಖಂಡಿತ ಸತ್ಯ. ನಾನು ಈ ಮುಂಚೆ ಹೇಳಿದ ಹಾಗೆ ಗೂಗಲ್ ಸರ್ಚ್, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಡೆಲ್ಲಿ ಕಂಟೈನ್ಮೆಂಟ್ ಅಂತ ಸರ್ಚ್ ಮಾಡಿದರೆ ಸಾಕಷ್ಟು ವಿಡಿಯೋಗಳು, ಕತೆಗಳು ಬರುತ್ತೆ. ಅದೇ ರೋಡಲ್ಲಿ ರಾತ್ರಿ ಹೊತ್ತು ಹೋಗಿ ವಿಡಿಯೋ ಮಾಡಿರುವ ಸಾಕಷ್ಟು ವಿಡಿಯೋಗಳು ಕೂಡ ಇದೆ. ಸ್ನೇಹಿತರೆ, ಡೆಲ್ಲಿ ಕಂಟೈನ್ಮೆಂಟ್ ರಸ್ತೆಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.